ನೋಡ್ರಿ ಫ್ರೆಂಡ್ಸ್, ಇದು ನೋಡ್ರಿ ನಮ್ಮ ಮನೆ ಲಕ್ಷ್ಮೀ ಪೂಜೆ ಮಾಡ್ಯಾರ ನೋಡ್ರಿ ಊರಾಗ ನಮ್ಮ ಅತ್ತಿ ನಮ್ಮ ಮಾಮವ್ರು. ಈ ಸಲ ಸ್ವಲ್ಪ ಸಿಂಪಲ್ ಆಗಿ ಆಗ್ಯದ, ಬಟ್ ಭಾಳ ಬೆಸ್ಟ್ ಆಗಿ ಆಗ್ಯದ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ, ತಾಯಿ ಮಹಾಲಕ್ಷ್ಮಿ ಎಲ್ಲರ ಮನ್ಯಾಗ ಬರಲಿ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. So ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ ಏನು ಏನು ಸುದ್ದಿ ಅಂತ ಸೇನ ನೋಡಾಮೆ. ಈಗ ಎದ್ದೀವಿ ನೋಡ್ರಿ ಎಲ್ಲರೂ, ಮಧ್ಯಾಹ್ನ ಅಲ್ಲತ್ತದ, ಬೆಳಗ್ಗೆ ಎದ್ದಿದ್ವಿ. ಎದಕ್ಕೆ ಇಟ್ಟು ನೀರ್ದು ತುಂಬಿ ಮಾಡ್ಕೇಸಿನ ಬಟ್ಟೆ ಎಲ್ಲ ಒಣಗಿಸಿ, ವಾಷಿಂಗ್ ಮಿಷಿನ್ ಎಲ್ಲ ಬಟ್ಟೆ ಹಿಂಡಿದ್ವಲ್ರಿ, ಎಲ್ಲ ಬೆಳಗ್ಗೆ ಒಣಗಿಸಿ ನೀರು ತುಂಬಿ ಎಲ್ಲ ಮಾಡ್ಕೇಸಿಂದ್ರ ವಾಪಸ್ ಮನ್ಕೊಂಡ್ಬಿಟ್ಟಿದ್ ನೋಡ್ರಿ ಇಬ್ರು ಸಾಬರ್ ಜೊತೆ. ಮತ್ತು ಈಗ ಅವರು ಎದ್ದಾರ, ಈಗ ನಾನು ಎದ್ದೀನಿ. ತೊ ಬರ್ರಿ ಬ್ಲಾಗಿಗೆ ಈಗ ಕಂಟಿನ್ಯೂ ಮಾಡಮಂತ್ರಿ ಫ್ರೆಂಡ್ಸ್. ನೋಡ್ರಿ ನಾ ಈಗ ಏನು ಮಾಡತ್ತೀನಿ ಅಂದ್ರೆ ಬಿಸಿ ಬಿಸಿಗ ರೊಟ್ಟಿ ಲಟಾಸ್ಲಕತ್ತೀನಿ ನೋಡ್ರಿ. ಇದು ಆದ ಬಗ್ಗೆ ನಂಗೆ ಜಗ್ಗಿ ಕೆಲಸಗಳವ, ಅವು ಎಷ್ಟು ಕೆಲಸ ಮಾಡಬೇಕು. ಬಟ್ಟೆ ಮನೆ ತುಂಬ ಚಿತ್ರ ಪೀತರ ಪೀತರ ಮಾಡಿ ಇಟ್ಬಿಟ್ಟಾರ. ಮತ್ತು ನಿನ್ನೆ ನಾನು ಎಷ್ಟು ಖಾಶ್ಲೆ ಕರ್ದಂಟು ಮಾಡಿದಲ್ರಿ ಫ್ರೆಂಡ್ಸ, ಬಟ್ ಏನು ಕಡ್ಲಿ ಹಿಟ್ನಾಗೆ ಪ್ರಾಬ್ಲಮ್ ಅದನು ಏನಾಗ್ಯದ ಗೊತ್ತಿಲ್ಲ, ಬಟ್ ಭಾಳ ಕೈ ಕೈ ಹತ್ಲತ್ತದ್ರಿ. ಅಂದ್ರೆ ಭಾಳ ಅಂದ್ರೆ ಭಾಳ ಲೈಟಾಗಿ ಕೈ ಹತ್ಲತ್ತದ. ತೋ ಸಂತೋಷ ಅಂದ್ರೆ ಇರ್ಲಾಕ ಬಿಡಿ, ತಿನ್ಬೇಡ ಅಂತ ಕೇಸಿನ. ತೋ ಬರ್ಫಿನೇ ಚಂದಾಗಿತ್ತು, ಬಟ್ ಕೈ ಆಗಿದ್ದಕ್ಕೆ ಯಾರು ತಿನ್ನಲ್ಲ ಆಗ್ಯಾವ ನೋಡ್ರಿ ನೀವು.
ನೋಡಿ ಫ್ರೆಂಡ್ಸ, ಈಗ ಮಮ್ಮಿ ಇಲ್ಲ ಹಾ ಟಮಾಟೆ ಉಳ್ಳಾಗಡ್ಡಿ.
ಟಮಾಟೆ ಉಳ್ಳಾಗಡ್ಡಿ ಚಟ್ನಿ ಮಾಡಕತ್ತೀನಿ. ಹ್ಞೂ
ಅಪ್ಪು.
ಮೊದಲು ಮಾಡ್ತಿದ್ವಿ ನೋಡು ಮಸ್ತ್ ಅನ್ನತ್ತ.
ಹ್ಮ್.
ಟಮಾಟೆ ಉಳ್ಳಾಗಡ್ಡಿಗೆ ಏನು ಮಾಡಬೇಕು, ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕು. ಆಮ್ಯಾಗ ಏನು ಮಾಡ್ಬೇಕಂದ್ರೆ ಇದ್ರ ಕೊತ್ತಂಬರಿ, ಮೆಣಸಿಕಾಯಿ ಮತ್ತಂದ್ರೆ ಶೇಂಗಾ ಹಾಕೇಸಿಂದ್ರ ಉಪ್ಪು ಹಾಕೇಸಿಂದ್ರ ಪೀಸ್ಕೋಬೇಕು. ಭಾರಿ ಟೇಸ್ಟಿ ಆಗ್ತಿದ್ದು. ಹೈದ್ರಾಬಾದ್ ಸೈಡ್ ಭಾಳ ಮಾಡ್ತಾರೆ ಇದು ಚಟ್ನಿ. ನೋಡ್ರಿ ಫ್ರೆಂಡ್ಸ್, ನಾವೀಗ ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಈಗ ಊಟ ಮಾಡಮಿ. ಊಟದಾಗ ಮಸ್ತ್ ಅನ್ನತ್ತ ನೋಡ್ರಿ, ಬಿಸಿ ಫುಲ್ಕೆ ಮಾಡೀನಿ. ಮತ್ತಂದ್ರೆ ನೋಡ್ರಿ ಈಗ ಟಮಾಟೆ ಅದು ಮತ್ತಂದ್ರೆ ಉಳ್ಳಾಗಡ್ಡಿ ಚಟ್ನಿ ಮಾಡೀನಿ, ಎಕ್ದಮ್ ಸಖತ್ತಾಗಿ ಎಕ್ದಮ್ ಟೇಸ್ಟಿ ಆಗ್ಯದ. ಮತ್ತಂದ್ರೆ ರೈಸ್ ಅದ ನೋಡ್ರಿ. ತೊ ಈಗ ಬರ್ರಿ ಈಗ ಊಟ ಮಾಡಮ್ರಿ. ಇದು ಈಗ ನಮ್ದು ಊಟ ಅದ ನೋಡ್ರಿ. ಈಗ ಇಷ್ಟೇ ಇರಲ್ಲಕ್ರಿ. ಈಗ ಸಂಜೆಗೆ ಮತ್ತೆ ಈಗ ಏನಾರ ಸ್ಪೆಷಲ್ ಮಾಡಮಂತ ಈಗ ಹಶುನು ಅಲ್ಲತ್ತದೆ ಪಾರ್ಗಳಿಗೆ ಕೆಲಸನೂ ಜಗ್ಗಿದ್ದು ಎಲ್ಲ ಬಟ್ಟಿನೂ ನೋಡಿದ್ರೆ ಪೂರಾ ಮನೆ ತುಂಬ ಹೊರಗಡೆ ಇವೆಲ್ಲ ಒತ್ತಾಟ್ ಮಾಡಿ ಸ್ವಚ್ಛ ಮಾಡಿದ್ರಿ. ಆಮ್ಯಾಗ ಈಗ ಅಡುಗೆ ಮಾಡ್ಕೊಂಡಿನಿ, ಊಟ ಮಾಡಿ ಮತ್ತು ಇನ್ನೊಂದಿಷ್ಟು ಕೆಲಸದ ಮುಗಿಸ್ಕೊಂಡು ಮತ್ತು ಸಂಜೆ ಅಡುಗೆದೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಈಗ ಸ್ನಾನ ನೆಗಡಿ ಅಂದ್ರೆ ನೆಗಡಿ ಆಗ್ಯದ ನೋಡ್ರಿ, ಸು ಮಂದಿಗೆ ನೆಗಡಿ ಆಗ್ಬಿಟ್ಟದ ನೋಡ್ರಿ. ಆದ್ರೆ ನಾರೇ ಮಾಡಲೇಬೇಕು, ಅವ್ರಿಗೆ ಕೈಕಾಲು ಮುಖ ತೋರಿಸ್ತೀನಿ, ನಾರೇ ಸ್ನಾನ ಮಾಡೇ ಮಾಡ್ತೀನಿ ಹೌದಲ್ಲ.
ನೋಡ್ರಿ ಫ್ರೆಂಡ್ಸ, ಎಷ್ಟು ಚಂದ ಪೂಜಾ ಮಾಡ್ಯಾರ ನೋಡ್ರಿ ಊರಾಗ, ಎಕ್ದಮ್ ಚಂದ ಅನ್ನತ್ತದ. ಇಷ್ಟು ಖುಷಿ ಅಲತ್ತದ್ರಿ ನನಗೆ ನೋಡಿ. ಯಾಕ್ರೆ ನಾ ಹೋಲಿಲ್ಲಪ್ಪ ಅಂತ ಬೇಜಾರು ಅದ ರೀ, ಒಂದ್ ಕಡೆ ಖುಷಿನೂ ಅದ ರೀ. ನೆಕ್ಸ್ಟ್ ಇಯರ್ ನಮ್ಮ ಮನಿಗೆ ಆಗ್ಬಿಡಕ ಎಕ್ದಮ್ ಮಸ್ತ್ ಎಕ್ದಮ್ ಗ್ರ್ಯಾಂಡ್ ಆಗಿ ಸೂಪರ್ ಆಗಿ ಲಕ್ಷ್ಮೀ ಪೂಜಾ ಮಾಡಮ್ರಿ ಎಲ್ಲರೂ ಕಲ್ತು. ನೀವು ಭೀ ಬರ್ರಿ ಎಲ್ಲರೂ ನಮ್ಮ ಮನೆಗೆ ಲಕ್ಷ್ಮೀ ಪೂಜಾ ಮಾಡಕ್ ನೆಕ್ಸ್ಟ್ ಇಯರ್. ಇವ್ರು ನೋಡ್ರಿ ನಮ್ಮ ದೊಡ್ಡ ನಾದ್ನಿ ಹೆರ ನೋಡ್ರಿ, ಸೌಭಾಗ್ಯಶ್ರೀ ಅಂತ ಇವ್ರ ಹೆಸರು ರೀ. ಫಸ್ಟ್ ಸಂತೋಷ, ಆಮ್ಯಾಗ ನನಗೆ ಒಬ್ಬಾಕಿ ನಾದ್ನಿ, ಒಬ್ಬ ಮೈದನ್, ಇನ್ನೊಬ್ಬಾಕಿ ನಾದ್ನಿ, ಇವ್ರು ನಾಲ್ಕು ಜನ ಅಣ್ಣ ತಮ್ಮ ಹರ ನೋಡ್ರಿ ಫ್ರೆಂಡ್ಸ. ಸೊ ನಮ್ಮ ನಾದ್ನಿಗೆ ಇವರು ಮೂರು ಜನ ಮಕ್ಕಳ ಹರ ನೋಡ್ರಿ, ಗೌರಿ, ಮಲ್ಲು, ಗುಂಡಣ್ಣ. ಬಟ್ ಅವನ ಹೆಸರು ಜೀವನ್ ಅದ, ಪ್ರೀತಿನಿಂತ ಸಣ್ಣವನಿಗೆ ಗುಂಡಣ್ಣ ಅಂತ ಕರಿತೀವಿ ಎಲ್ಲರೂ.
ಸೊ ನಮ್ಮ ನಾದ್ನಿಗೆ ಯಾದಗಿರಿ ಕೊಟ್ಟೆ ನೋಡ್ರಿ. ಅಕ್ಕಿ ಜಾಸ್ತಿ ಏನು ಬರಂಗಿಲ್ಲ, ಏನ್ರ ಫಂಕ್ಷನ್ಗಳು ಇದ್ದಾರೆ ಅಷ್ಟೇ ಬರ್ತಾಳೆ ಅಕ್ಕಿ, ಜಾಸ್ತಿ ಇರಂಗೂ ಇಲ್ಲ ನೋಡ್ರಿ. ಯಾಕಂದ್ರೆ ಅವ್ರದ್ದು ಜಾಯಿಂಟ್ ಫ್ಯಾಮ್ಲಿ, ದೊಡ್ಡ ಫ್ಯಾಮ್ಲಿ, ಅವ್ರ ಫ್ಯಾಮ್ಲಿನೂ ಭಾಳ ಚಂದ ಅದ ರೀ. ಸೊ ನೋಡ್ರಿ, ಇವ್ರು ನೋಡ್ರಿ ಎಷ್ಟು ಚಂದ ಆಡ್ಲಕತ್ತಾರ ನೋಡ್ರಿ.
ಗೌರಿ ಮುಂದಕ್ಕೆ ಹೋಗು.
ಫುಲ್ ಎಕ್ದಮ್ ಹಬ್ಬ ಜೋರು. ಯಾವಾಗೂ ನಾವೆಲ್ಲರೂ ಜೊತೆಯಾಗಿ ಇರ್ತೀವಿ, ಬಟ್ ಈ ವರ್ಷನೇ ನೋಡ್ರಿ ಈಗ ನಮ್ಗೆ ಹೋಗೋದಾಗಲಿಲ್ಲ.
ಅಟ್ಟ ನಿಂದರ್ರಿ, ಅಟ್ಟ ನಿಂದರ್ರಿ.
ಭಾಳ ಬೇಜಾರು ಅನಿಸ್ಲತ್ತದ ಎಲ್ಲ ನೋಡಿ. ಬಟ್ ಪರವಾಗಿಲ್ರಿ, ನೋಡ್ಬೇಕಲ್ರಿ ಎಲ್ಲಾನು. ಮಕ್ಕಳ ಸ್ಕೂಲ್ ಅದ, ಸಂತೋಷನ ಆಫೀಸ್ ಅದ, ಎಲ್ಲ ನೋಡಿ ಮಾಡಿ ಮಾಡ್ಬೇಕೆಲ್ಲ. ಎಷ್ಟ್ ಚಂದ ಆಟ ಆಡ್ಲತ್ತಾರ ನೋಡ್ರಿ ಮೂರು ಜನ.
ನೋಡ್ರಿ, ಶಿವನ್ಯ ಬಂದಾಳ ಹಾರ್ಕೋ ಸಾರ್ಕೋ. ಕ್ಯಾ ಬೋಲ್ನಿ ಆಯ್ತಿ ತೂ?
आंटी के इलेवन के हो गए सब्सक्राइबर।
आंटी आंटी आपको पता है आपके इलेवन के सब्सक्राइबर हो गए ಅಂತ. Thank you Shivanya. ಆಕಿ ಎಷ್ಟು ಎಕ್ಸೈಟ್ಮೆಂಟ್ನಾಗ ಬಂದಾಳ ಅಂದಿ, ಆಂಟಿ ಆಂಟಿ ಅನ್ಕೋತ. ಸೊ ನಾ ಏನು ಹೇಳಕ್ ಹೊಂಟಾಳ ತಾಲತ್ತೀನಿ.
आपसे पटास फुड़वाऊंगा एक दिन।
मुझे लग रहा है कि पटास मुझे फोड़ना ही था. मुझे बोला क्या बोलने आ रही है, बोल आंटी आंटी तुम्हें पता है आपका इलेवन के हो गया है करके बोल रही है।
पैसे नहीं दिया आपने,
किस चीज का पैसे दूंगी तुझे मैं?
जो मैं काम करता हूँ आपके नीचे।
शिवन्या की भी तबीयत खराब है, मेरी भी तबीयत खराब है, हम दोनों सेम सेम हो रही है।
सेम।
कल कितनी कूद रही थी और आज फिर पेशेंट हो गई और फिर कल फिर खड़ी हो जाएगी।
ओहो।
एक दिन बीमार, एक दिन ठीक।
ಈಗ ನಾವೀಗ ಫ್ರೆಶ್ ಅಪ್ ಆಗಿವಿ. ಇಲ್ಲಿ ಮಮ್ಮಿ ಇಲ್ಲಿ ಬಟ್ಟೆ ಫೋಲ್ಡ್ ಮಾಡ್ತಾಳ, ಅಣ್ಣ ಅಂದ್ರೆ ದೀಪ ಹಚ್ಲತ್ತಾನ.
ಹ್ಮ್ ಎಲ್ಲರದು ಕೆಲಸ ಕಾರ್ಯಗಳು ಫುಲ್ ಬ್ಯುಸಿ ಹೇಳ ನೋಡ್ರಿ, ಎಲ್ಲರೂ ಕೆಲಸ ಮಾಡೋ ಚಕ್ಕರ್ದಾಗ.
ಅಲ್ಲಿ ಮಮ್ಮಿ ಈಗ ಅಣ್ಣ ದಿಯಾ ಹಚ್ಚ ದೀಪ ಹಚ್ಚನ. ಇಲ್ಲಂತ್ರ ಮೀನಾ ಒಳವ.
ಸಾವಕಾಶ ಹಚ್ಚು, ಆರಾಮ್ಸೆ. ಎಲ್ಲ ಕಡೆಗೆ ಇಟ್ಟಾನ ನೋಡ್ರಿ ಈಗ.
ओ वाओ।
ಇಲ್ಲಿ ಹೊರಗ್ನು ಇಟ್ಟಾನ. ಆರಾಮ್ಸೆ.
ಇಲ್ಲಿ ನೋಡಿದ್ರೆ ಮಮ್ಮಿಗೆ ಇಲ್ಲಿ ಮಮ್ಮಿ ಯಾವ್ದು ಪಲ್ಯ ಅದ?
ಸೊಪ್ಸಿ ಪಲ್ಯ.
ಹಾಂ, ಸಬ್ಸಿ ಪಲ್ಯ ಮಾಡ್ಲತ್ತಾಳ.
ಹ್ಮ್ ಸೊಪ್ಸಿ ಪಲ್ಯ ನಿಂತ ಒಂದು ಮಾತು ನೆನಪು ಬಂತ್ರಿ ನನಗೆ. ಸ್ಟಾರ್ಟಿಂಗ್ದಾಗ ಹಸ್ರನ್ ತಗೋಬೇಕು ಹಚ್ಚಗನ್ ತಗೋಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿದ್ದಿಲ್ರಿ. ನಾ ಏನು ಮಾಡ್ತಿದ್ದೆ, ಕಿಂತವೇ ತೊಗೊಂಡ್ಬಿಡ್ತಿದ್ರಿ ಯಾವಾಗ ನಾ.
ಹಂಗ.
ಕಿಂತವು ಎಲ್ಲೋ ಎಲ್ಲೋ ಟೈಪ್ ಇದ್ದೀವು, ಅಷ್ಟು ನಾಲೆಜ್ ಇದ್ದಿದ್ದಿಲ್ರಿ ನನಗೆ. ಆ ಹುಡುಗಿ ಈಗ ಇಷ್ಟೆಲ್ಲ ಮಾಡಕತ್ತಾಳ ನೋಡ್ರಿ. ಇನ್ನು ಅಳಗಾಸ್ ಬಾಂಡೆ ಅವರಿ, ಚಪಾತಿ ಹಿಟ್ಟು ನಾದ್ಕೊಂಡಿನಿ. ಊರಿಗೆ ಹೋಗಿಲ್ಲ ಅಂತ ಸ್ವಲ್ಪ ಮೂಡ್ ಚಂದ ಇಲ್ಲ, ಬಟ್ ಮೂಡಿಗೆ ಚಂದ ಮಾಡ್ಕೋಬೇಕಾಗ್ತದೆ.
ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡಿ ತಿಕ್ಲತ್ತಾಳ.
ಹ್ಮ್ ಚಪಾತಿ ಹಿಟ್ಟು ನಾದ್ಕೊಂಡಿನ್ರಿ. ಈಗ ಸೊಪ್ಸಿ ಪಲ್ಯನೂ ಕಟ್ ಮಾಡ್ಕೇಸಿಂದ ಎರಡು ಮೂರು ನೀರ ತೊಳೆದಿಟ್ಟಿನಿ. ಒಂದಿಷ್ಟು ಬಾಂಡೆ ತೊಳೆದ್ ಕೇಸಿಂದ ಫ್ರೆಶ್ ಅಪ್ ಆಗಿ ಆಮ್ಯಾಗ ನೋಡಮ್ಮ, ಆಮ್ಯಾಗ ಮಾಡಮ್ಮ ಅಡಿಗೆ.
ನೋಡ್ರಿ, ಈಗ ನಾ ಸುಮ್ ಕೂತೀನಿ, ಲಡ್ಡು ತಿಲ್ಲತ್ತೀನಿ ನೋಡ್ರಿ. ಮಿಕ್ಕಿ ಬಿ ತಿನ್ಕೋತ ಹೊರಗೆ ಹೋಗ್ಯಾನ. ಈಗ ಮಮ್ಮಿ ಕೆಲಸ ಮಾಡ್ತಾರ ನೋಡ್ರಿ ಫ್ರೆಂಡ್ಸ್. ಹಾಂ, ಏನು ಮಾಡ್ಲತ್ತಿ ಮಮ್ಮಿ?
ನಾ ಇದು ಬೆಳ್ಳುಳ್ಳಿ ಸುಲ್ಕೊಲತ್ತೀನಿ, ಸೊಪ್ಸಿ ಪಲ್ಯ ಮಾಡತ್ತೀನಿ, ಚಪಾತಿ ಮಾಡತ್ತೀನಿ, ಇನ್ನೊಂದು ಸ್ವಲ್ಪ ರೈಸ್ ಅದ.
ಹ್ಞೂ ಹ್ಞೂ
ಓಕೆನಾ? ನಾಳೆ ಬೆಳಗ ಹಬ್ಬ ಅದ. ನಾಳೆ ಮುಂಜಾನೆ ನೀವಿಬ್ರು ಚಂದನತ್ತ ಸ್ನಾನ ಮಾಡ್ರಿ, ಎಲ್ಲ ಮನೆಯದು ಸ್ವಚ್ಛ ಮಾಡಿ ಸ್ನಾನ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿ ನಿಮ್ಮಿಬ್ಬರಿಗೆ ಬೆಳಗ್ಗೆ ಬಿಡಾಮ.
ಹ್ಞೂ ಹ್ಞೂ ಮತ್ತೆ ಮಕ್ಕೊಮ್ಮಿ. ಯಾಕ?
ನೀವು ಭಾಳ ಒಳ್ಳೆ ಕೆಲಸ ಮಾಡ್ತೀರಲ್ಲ ಇಬ್ರು, ಅದಕ್ಕೆ ನಿಮ್ಗೆ ಬೆಳಗ್ಬೇಕು
ಅಚ್ಚಾ, ಓಕೆ ಓಕೆ ಓಕೆ.
ಮಮ್ಮಿಗೆ ಇಲ್ಲಿ ತಡ್ಕ ಹೊಡ್ದ. ಓ ಮೈ ಗಾಡ್.
ಆರಾಮ್ಸೆ. ನಾ ಏನು ಮಾಡತ್ತೀನಂದ್ರೆ ಸಬ್ಸಿ ಪಲ್ಯ ಮಾಡ್ಲತ್ತೀನಿ ನೋಡ್ರಿ ನಾನು. ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿ ಸಬ್ಸಿ ಪಲ್ಯ. ನಾಳೆ ದೀಪ ಬೇಕಲ್ರಿ, ಹಂಗಂತೀಗ ದೀಪನೂ ತೊಳೆದ್ ಕೇಸಿನ್ರಿ ಇಟ್ಬಿಟ್ಟು ನೋಡ್ರಿ. ಮತ್ತು ಚಪಾತಿಗೆ ಹಾಂ ನಿಮಗೆ ಬೆಳಗಕ್ ಬೇಕಲ್ಲ, ಚಪಾತಿ ಹಿಟ್ಟನ್ನು ನಾದ್ಕೊಂಡಿನ್ರಿ ನಾನು.
ನಾಳೆಗೆ ಬಿ
ಇದ್ರ ಸ್ವಲ್ಪ ಉಪ್ಪ ಮತ್ತು ಅರಿಶಿಣ ಹಾಕಂಬ್ರಿ ಇದ್ರಾಗ. ಅದ್ರ ಸಲುವಾಗಿ ನಾನು ಚನ್ಗಿ ಬಾಯಿನೂ ತೊಗೊಂಡಿ ನೋಡ್ರಿ, ಚನ್ಗಿ ಬಾಯಿ ಇಟ್ಟೇನ್ರಿ ನಾನು.
ಮಮ್ಮಿ ಆಯ್ತೇನು ಅಡ್ಗೆ?
ಆಯ್ತು ನೋಡಪ್ಪ, ಆಯ್ತು. ಬಡ ಬಡ ಇದು ಚ ರೊಟ್ಟಿ ರೊಟ್ಟಿ ಲಟಾಸ್ತಲ್ಲ, ಅಡಿಗೆ ರೆಡಿ ಆಗ್ಬಿಡ್ತದ ನೋಡಿ.
ಪಾಪ ಹಾಂ, ಪಾಪ ಫೋನ್ ಮಾಡಕ ಕೇಳತ್ತೀರ.
ಹ್ಞೂ ಆಯ್ತಾಯ್ತು, ರೆಡಿ ಆಯ್ತು ನೋಡಿ. ಈಗ ಇದ್ರಾಗ ಈಗ ಸೊಪ್ಸಿ ಪಲ್ಯ ಮಾಡಕತ್ತೀನಿ ನಾನು.
ಹ್ಞೂ
ಮಸ್ತ್ ಅಂತ ಸೊಪ್ಸಿ ಪಲ್ಯ ಮತ್ತಂದ್ರೆ ಫುಲ್ಕೆ. ಓಕೆ.
ಹಾಂ ಹಾಂ, ಪಲ್ಯ ತೋರ್ಸು.
ಹ್ಞೂ ಹ್ಞೂ ಸರಿ ಹಿಂದಕ್ಕೆ ಸರಿಯಪ್ಪ, ನಿಂಗೆ ಗೊತ್ತಂಗದು. ಚನ್ಗಿ ಬಾಳಿ ಹಾಕೇಸಿನ್ರಿ ಈಗ ಸೊಪ್ಸಿ ಪಲ್ಯ ಮಾಡಿ ನೋಡಿ ಈಗ. ಓಕೆ, ಮಸ್ತ್ ಘಮ ಘಮ ವಾಸನೆ ಹೊಂಟದಲ್ಲ.
ಹ್ಞೂ
ಆಯ್ತು ಪಪ್ಪ ಬರೋಣ, ಊಟದು ಮಾಡಮಂತ. ಓಕೆ, ಚಲೋ ಇತ್ತು ನೋಡ್ರಿ.
ಹ್ಞೂ
ಎಲ್ಲ ಕೆಲಸ ಆಯ್ತು, ಬಟ್ಟೆ ಗಿಟ್ಟಿ ಒಗ್ಯಾದಾಯ್ತು, ಮಡಚಿ ಇಡೋದಾಯ್ತು, ಎಲ್ಲ ಆಯ್ತು. ನಾಳೆಗೆ ಏನಿಲ್ಲ ನೋಡಿ, ಮತ್ತೆ ನಾಳೆಗಿನ ಬೇರೆ ಕೆಲಸಗಳು. ಸಾಲಿ ಸುಟ್ಟಿ ಆಗ್ಯದ ಆಗ್ಯದ ಏನು ಬರೀ ಆಟ ಆಡೋದೇ ನಡ್ದದ ನೋಡ್ರಿ. ಏನು ಓದೋದಿಲ್ಲ ಬರೆಯೋದಿಲ್ಲ ಸಾಬಗಳು. ನೋಡಿ ನೋಡ್ರಿ ಇವ್ರದ್ದು ಏನು ನಡ್ದದ ಅಪ್ಪ ಮಕ್ಕಳೀಗ. ಬಂದ್ ಬಂದಾರ ಫ್ರೆಶ್ ಹಾಕೇಸಿರ ಕುಂದ್ರು ಊಟ ಮಾಡಮ್ಮ ಅಂತಂದ್ರ ಎರಡು ಕಲ್ತು ಮೂರು ಕಲ್ತು ಕೇಸಿಂದ್ರ ನೋಡ್ರಿ. ಈಗ ರೀಲ್ಸ್ ನೋಡತ್ತಾರ್ರಿ ರೀಲ್ಸಾಗ. ಏನು ಹೇಳಪ್ಲೇ ಇಲ್ರಿ, ಜಾಸ್ತಿ ಏನು ಹೇಳಪ್ಲೇ ಇಲ್ಲ, ಕೇಳಪ್ಲೇ ಇಲ್ಲ ಇವ್ರಿಗೆ. ನೋಡಿ ಫ್ರೆಂಡ್ಸ್, ಈಗ ಊಟ ಮಾಡತ್ತೀವ್ರಿ. ಬರ್ರಿ ಈಗ ಊಟ ಮಾಡಮಿ. ಊಟದಾಗ ನೋಡ್ರಿ ಮಸ್ತ್ ಅನ್ನತ್ತ ನೋಡ್ರಿ. ನಾನು ಏನು ಮಾಡಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಮತ್ತಂದ್ರೆ ನೋಡ್ರಿ ಉಳ್ಳಾಗಡ್ಡಿ, ಮತ್ತಂದ್ರೆ ಸೊಪ್ಸಿ ಪಲ್ಯ, ರೈಸ್ ಅದ ನೋಡ್ರಿ. ಪಲ್ಯ ಮಾತ್ರ ಮಸ್ತ್ ಆಗ್ಯದ ನೋಡ್ರಿ, ಚನಗಿ ಬಳಿ ಹಾಕಿ ಮಾಡೀನಿ. ಸಂತೋಷಗ ಸೊಪ್ಸಿ ಪಲ್ಯ, ಮೆಂತಿ ಪಲ್ಯ, ಮಟನ, ಚಿಕನ್ ಅಂದ್ರೆ ಇವ್ನಿಗೆ ಭಾಳ ಇಷ್ಟ ರೀ ಇವೆಲ್ಲ. ಬೇರೆ ತರಕಾರಿ ಅಂದ್ರೆ ಅವ್ನಿಗೆ ಅಳು ಬರ್ತದ್ರಿ. ಸೊಪ್ಸಿ ಪಲ್ಯ ಮೆಂತಿ ಪಲ್ಯ ಅಂದ್ರೆ ಇಷ್ಟ ಏನೇನ ಏನೋ? ಸಬ್ಸಿ ಪಲ್ಯ, ಮೆಂತಿ ಪಲ್ಯ, ಮಟನ್, ಚಿಕನ್ ಅಂದ್ರೆ ಇಷ್ಟ, ಬೇರೆ ತರಕಾರಿ ಒಲ್ಲ ಅನಿಸ್ತದೆ.
हाँ हाँ बाबू शैतान लगा दो।
ದೊಡ್ಡ ಶೈತಾನ್ ರೀ ಇವು ಮೂರು ಮಂದಿನೇ ಅವ ನೋಡ್ರಿ ಫ್ರೆಂಡ್ಸ್. ನೀನ್ ಎಷ್ಟು ಖುಷಿಲೇ ಇದ್ದಿದ್ದಿಲ್ರಿ ನಾ.
हाँ बाबू शैतान लगा दो।
ಇವತ್ತು ನೋಡ್ರಿ ಈಗ ಮಾರಿ ನೋಡ್ರಿ ಯಾವ ರೀತಿ ಬಾತ್ಯದ್ರಿ ನಂದೀಗ.
अरे थांबा लगा.
ಬರೀ ಊಟ ಮಾಡಿ ಎಲ್ಲರೂ ಕಲ್ತು ಸಬ್ಸಿ ಪಲ್ಯ ಮಸ್ತ್ ಐತೆ.
ಹ್ಮ್ ಇವ್ ನೋಡಿ ಹೆಂಗೆ ಕುಣಿತಾರ. ಹಂಗ ಟೇಸ್ಟ್.
ಹ್ಞೂ, ಸಬ್ಸಿ ಪಲ್ಯ ಮಸ್ತ್ ಆಗಿದೆ.
ಟೊಮೆಟೊ ಚಟ್ನಿ.
ಅದು ಚೆನ್ನಾಗಿದೆ.
ಹೈದ್ರಾಬಾದ್ ಅವ್ರು ಭಾಳ ಮಾಡ್ತಾರೆ ಹಿಂಗೆ. ಹೌದಾ ಸಂತೋಷ? ಹ್ಮ್ ಇದಕ್ಕೆ ನಮ್ಮ ಲಂಬಾಣಿದಾಗ ಕೋಡಿ ಅಂತಾರೆ. ಅದಕ್ಕೆ ಅವ್ರೇನಂತೀರು?
ಬೋರಿ.
ಪಚಡಿ ಏನೋ ಅಂತೀರಪ್ಪ ಅವ್ರು.
ಪಚಡಿ.
ಭಾರಿ ಟೇಸ್ಟಿ ಇರ್ತದ್ರಿ ಇದು. ಒಂದ್ಸಲ ನೀವು ಮನ್ಯಾಗ ಮಾಡಿ ನೋಡ್ರಿ. ಹಾಂ, ಗ್ರೀನ್ ಕಲರ್ ತಗೋ. ಸೊ ನೋಡ್ರಿ ಫ್ರೆಂಡ್ಸ್, ಈ ವಿಡಿಯೋಗೆ ಈಗ ನಾ ಎಂಡ್ ಮಾಡತ್ತೀನಿ.
पापा थोड़ा आ जाओ।
ಬೆಳಗ್ಗೆ ಹಿಡಿದು ಅಲ್ಪ ಸ್ವಲ್ಪ ವಿಡಿಯೋನೇ ಮಾಡೀನಿ, ಇವತ್ತೇನು ಜಾಸ್ತಿ ವಿಡಿಯೋ ಮಾಡಿಲ್ರಿ ನಾ. ಸೊ ನಿಮ್ಮೆಲ್ಲರಿಗೆ ನಮ್ಮ ಮನೆಗೆ ಲಕ್ಷ್ಮೀ ಪೂಜೆ ಹೆಂಗೆ ಅನ್ನಿಸ್ತದೆ ಕಮೆಂಟ್ನಾಗ ಹೇಳ್ರಿ.
पापा आ जाओ ऊपर जल्दी आ। ओए जल्दी आ, पापा आ रहे हैं।
ಈ ಸಲ ಸಲ ಸಿಂಪಲ್ಲಾಗಿ ಮಾಡೀವ್ರಿ. ಯಾಕಂದ್ರೆ ಗೊತ್ತದ್ರಿ, ಮೊದಲಿಗೆ ಮನೆದು ಕಟ್ಲತ್ತೀವಲ್ರಿ, ಭಾಳ ಹೊಚ್ ಕೋಚ್ ಆಗ್ಬಿಟ್ಟದ. ಆ ಕಡೆ ಈ ಕಡೆ ಎಲ್ಲ ಸಾಮಾನು ಭಾಳ ತುಂಬ್ಯಾವ.
पापा ये मैं वो बना दो तकिया।
ಹಂಗಂತ ಕೇಸಿಂದ ರೀತಿ ರಿವಾಜ್ ಅಂತಾರಲ್ಲ, ಹೆಂಗೆ ಪ್ರಾಪರ್ ಪೂಜೆ ಮಾಡ್ಬೇಕು ಹಂಗೆಲ್ಲಾನೇ ಮಾಡ್ಯಾದ್ರಿ.
ओके अभी आप आप यहाँ से आओगे, मैं यहाँ पे भैया भैया का भी बना दो।
ಬಟ್ ಸ್ವಲ್ಪ ಸಾಮಾನೆಲ್ಲ ಕಮ್ಮಿ ಇಟ್ಟಾರ. ಯಾಕಂತಂದ್ರೆ ಸುಮ್ಮನೆ ಜಾಗ ಇಲ್ರಿ, ಏನಿಲ್ರಿ, ಹಂಗೆ ಅದಕ್ಕೋಸ್ಕರ ಜರ ಸಣ್ಣ ಪ್ರಮಾಣದಾಗ ಮಾಡೀವ್ರಿ.
नहीं यार आप बैठो मैं तो।
ನೆಕ್ಸ್ಟ್ ಇಯರ್ ಮಸ್ತ್ ಮನಿಗಿನಿ ಆದ ಒಳಕ ಏಕ್ದಮ್ ಜಗ್ಗಿಯಾಗಿ ಜೋರಾಗಿ ಲಕ್ಷ್ಮೀ ಪೂಜೆ ಮಾಡಮಂತ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ದೇವರ ಆಶೀರ್ವಾದ ರೀ ಅದ. ಬಟ್ ನಮ್ಗೆ ಯಾರ್ಯಾರು ಪ್ರೀತಿ ಮಾಡ್ತೀರಿ, ನಮ್ಮ ಕುಟುಂಬಕ್ಕೆ ಯಾರ್ಯಾರು ಪ್ರೀತಿ ಮಾಡ್ತೀರಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನಮ್ಮ ಮನೆ ಮ್ಯಾಗ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮೋರು ಅನ್ಕೊಂಡು ಬದಕ್ ಬೇಡಮ್ರಿ.
Oh, it's actually more soft.
ನಾಲ್ಕು ದಿನ ಜೀವನ ಅದ.
पापा ऊपर आ जाओ, इधर ऊपर आ जाओ।
ಸೊ ನಾವು ನಿಮ್ಮವರು, ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಾಮಿ.
ಇಲ್ಲೇ ಮುಕ್ಕೋತೀನಪ್ಪ.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ.
अरे पापा यार मुझे खोल दो थोड़ा ना।